ಅಣ್ಣ ಮನೋಹರ್ ನಾಯ್ಡು ಅವರು ಒಂದು ಪ್ರಿನ್ಸಿಪಲ್ ಇದೆ ಸರ್, ಬಂದಾಗ ಹೇಳಿರ್ತೀವಿ. ನಷ್ಟ ಆದಾಗ ನನಗೆ ನಷ್ಟ ಆಗಿದೆ ಒಂದಿನ ಹೇಳಿಲ್ಲ.
ಎಲ್ಲ ಒಂದ್ ಕಡೆಗೆ K G F ಸಿನಿಮಾದ ದೊಡ್ಡ ಮಟ್ಟಕ್ಕೆ ತಗೊಂಡ್ರು ಅದು ರಿಕವರಿ ಆಗಿಲ್ಲ, ಎಲ್ಲೋ ಒಂಚೂರು ಬೇಸರ ಇತ್ತ.
ಸೋಲು ಗೆಲುವೋ ಬಿಸಿಲೋ ಮಳೆಯೋ ನನ್ನ ಕಣ್ಣಲ್ಲೂ ನೀರು ಬತ್ತೋಗಿದೆ ಸರ್ ಅಂದೆ ಅಂದ್ರು.
ಬರೀ ಚಿತ್ರಗೀತೆಗಳಿಗೆ ಅಷ್ಟೇ ಸೀಮಿತ ಆಗಿದ್ದಂಥ ಸಂಸ್ಥೆ ಈ ಕಡೆ ಭಾವಗೀತೆ, ಸುಗಮ ಸಂಗೀತ, ಭಕ್ತಿಗೀತೆ ಈ ಜನರುಗಳಿಗೂ ಬಂತು.
ಆದ್ರೆ ಹಣ ಬರ್ತದೆ ನಾವು ಮಾಡಲೇ ಇಲ್ಲ ಸರ್. ನಮ್ಗೆ ಗೊತ್ತಿದ್ರೆ ಹಣ ಬರೋದಿಲ್ಲ ಅಂತ ಹಣಕ್ಕೋಸ್ಕರ ಮಾಡಲಿಲ್ಲ.
ಕರೆಕ್ಟ್.
ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಲಹರಿ ಸಂಸ್ಥೆ ಮುಟ್ಟದೇ ಇರೋ Velu Bhai, I have seven billions of square feet building ಅಂತ.
ಹ್ಮ್ ಮುಟ್ಟದ ಕ್ಷೇತ್ರಗಳು ಇಲ್ಲ.
ಸೆವೆನ್ ಬಿಲಿಯನ್ಸ್ ಅಂದ್ರೆ ನಂಗೆ ಗೊತ್ತೇ ಇಲ್ಲ, ಬಿಲಿಯನ್ ಗಿಲಿಯನ್ ಗೊತ್ತಿಲ್ವಲ್ಲ ನಮಗೆ
ಎಲ್ಲೋ ಒಂದ್ ಕಡೆಗೆ ಅಷ್ಟೆಲ್ಲ ಮಾಡಿದಾಗ ಸಂಸ್ಥೆಗೆ ಯಾವತ್ತಾದ್ರೂ ನಿರೀಕ್ಷೆ ಮೀರಿ ಕೊಟ್ಟಿದ್ದ ಅಮೌಂಟ್ ಅಲ್ಲಿ ಬರದೇ ಇರೋಂಥದ್ದು ಏನಾರು ಆದಾಗ ಬೇಜಾರಾಯ್ತು.
ಸರ್. ನಷ್ಟ ಅಂತಂದಾಗ ಇವತ್ತಿಗೂ ಕೂಡ ಅಣ್ಣ ಮನೋಹರ್ ನಾಯ್ಡು ಅವರು ಒಂದು ಪ್ರಿನ್ಸಿಪಲ್ ಇದೆ ಸರ್, ಬಂದಾಗ ಹೇಳಿರ್ತೀವಿ ಇಷ್ಟೋಯ್ತು ಅಂತ ಧೈರ್ಯವಾಗಿ, ಮಾರ್ಕೆಟ್ ಇಂಪ್ರೂವ್ ಆಗಲಿ, ದಾಖಲೆ ಆಗಲಿ ಅಂತ.
ಹಾ ಹ್ಮ್ ಹ್ಮ್ ಓಕೆ ಹೌದು,
ನಷ್ಟ ಆದಾಗ ನನಗೆ ನಷ್ಟ ಆಗಿದೆ ಒಂದಿನ ಹೇಳಿಲ್ಲ ಅವರು.
ಅದನ್ನ ನಾನು ಕೇಳಿದೆ ಸರ್. ಯಾಕಂದ್ರೆ ಎಲ್ಲ ದೊಡ್ಡ ಮಟ್ಟಕ್ಕೆ ಅಲ್ಲಿ ಕೋಟಿ ಕೊಟ್ಟರು, ಇಲ್ಲಿ ಲಕ್ಷ ಲಕ್ಷ ಕೊಟ್ಟರು, ಇಲ್ಲಿ ಈ ಕೋಟಿ ಕೊಟ್ಟರು ಅಂತ ಕೇಳಿದ್ವಿ, ನ್ಯೂಸು ಆಯ್ತು. ಆದ್ರೆ ನಿಜವಾಗ್ಲೂ ಅಷ್ಟು ತಗೊಂಡಿದ್ದು ರಿಕವರಿ ಆಯ್ತಾ ಅನ್ನೋ ಒಂದು ಪ್ರಶ್ನೆ.
ಎಷ್ಟೋ ಕಡೆ ಆಗದೇ ಇದ್ರು ಕೂಡ ನಾವು ನಷ್ಟ ಅಂತ ಹೇಳಿಲ್ಲ.
ಹ್ಮ್ ಹ್ಮ್ ಓಕೆ
ಅವರೊಂದು ಪ್ರಿನ್ಸಿಪಲ್ ಇದೆ ಸರ್, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ.
ಹಾ
ಈ ಸಂಗೀತ ಕ್ಷೇತ್ರ, ಸಿನಿಮಾ ಕ್ಷೇತ್ರ, ಸುಗಮ ಸಂಗೀತ ಕ್ಷೇತ್ರ ಎಲ್ಲ ಎಲ್ಲ ಕೊಟ್ಟಿದೆ.
ಎಲ್ಲ ಕೊಟ್ಟಿದೆ.
ಎಲ್ಲ ಸಂಗೀತಗಾರರು ಎಲ್ಲರಿಂದಲೇ ನಾವು ಬದುಕು. ನಮ್ದು ಅವ್ರು ಹೇಳ್ತಾರೆ ಇಲ್ಲ ಲಹರಿಯಿಂದ ಬದುಕು ಅಂತ.
ಹೌದು,
ಸಂಸ್ಥೆ
ಸಂಸ್ಥೆ ಇದ್ರೆ ಇವರೆಲ್ಲ ಇದ್ರೆ ಸಂಸ್ಥೆ ಹಂಡ್ರೆಡ್ ಪರ್ಸೆಂಟ್.
ಅಲ್ಲ ಸರ್, ನಾನು ಯಾವಾಗಲೂ ಹೇಳ್ತೀನಿ, ಅಯ್ಯೋ ನಿಮ್ಗಳಿಂದ ಅಂತೀನಿ ನಾನು.
ಹೌದು, ಹ್ಮ್ ನಿಜ.
ಇನ್ಕ್ಲೂಡಿಂಗ್ ಎಸ್ ಪಿ ಸಾಹೇಬ್ರಿಂದ ಕೂಡ ಅದೇ ಹೇಳೋರು, ಇಲ್ಲ ಗುರುಗಳೇ ನಿಮ್ಮಿಂದ ನಾವು ಅಂತೀವಿ.
ಹ್ಮ್
ಸತ್ಯ ಅದು.
ಹೌದು, ವಾಸ್ತವ.
ನಷ್ಟ ಅನ್ನೋದನ್ನು ಎಲ್ಲೂ ಹೇಳಿಲ್ಲ ಸರ್, ಹೇಳೋದಿಲ್ಲ.
ಹ್ಮ್
ನಿರ್ಮಾಪಕ ಇನ್ನೊಂದು ನೆಕ್ಸ್ಟ್ ಸಿನಿಮಾ ಮಾಡಿದಾಗ ಕೂಡ ನಷ್ಟ ಆಗಿದ್ರು ಕೂಡ ಅದೇ ನಿರ್ಮಾಪಕನ ಹತ್ರ ಹೋಗ್ಬಿಟ್ಟು ನಷ್ಟ ಆಗಿದ್ರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತಲೂ ಕೇಳಿಲ್ಲ, ಕೇಳೋದಿಲ್ಲ ನಾವು.
ಹ್ಮ್ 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 ಇಲ್ಲ ಸರ್, ಇತ್ತೀಚೆಗೆ ದೊಡ್ಡ ಸಿನಿಮಾ ಸಾಂಗ್ ಮಾಡಿದ್ರು ನಮ್ಮ ಕನ್ನಡದ ಕೆ ಜಿ ಎಫ್. ಎಲ್ಲ ಒಂದ್ ಕಡೆಗೆ ಕೆ ಜಿ ಎಫ್ ಸಿನಿಮಾದ ದೊಡ್ಡ ಮಟ್ಟಕ್ಕೆ ತಗೊಂಡ್ರು ಅದು ರಿಕವರಿ ಆಗಲಿಲ್ಲ. ಬಟ್ ಎಲ್ಲೂ ಕೂಡ ನೀವು ಹೇಳ್ಕೊಳ್ಳಿಲ್ಲ, ಎಲ್ಲೋ ಒಂಚೂರು ಬೇಸರ ಇತ್ತ?
ಇಲ್ಲ ಸರ್.
ಹ್ಮ್
ನೋಡಿ ಏನಾಗುತ್ತೆ ಅಂದರೆ ಕೆ ಜಿ ಎಫ್ ಒನ್ ಚೆನ್ನಾಗಿತ್ತು, ಕೆ ಜಿ ಎಫ್ ಟೂನು ಒಳ್ಳೆ ಮೊತ್ತಕ್ಕೆ ಕೊಟ್ಟು ತಗೊಂಡು ಒಳ್ಳೆ ಶಬ್ದ ಆಯಿತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಗಾಂಧಿನಗರದ
ಹ್ಮ್ ಹೌದು, ಗಲ್ಲಿ ಗಲ್ಲಿನಲ್ಲಿ ಹ್ಮ್
ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಸೌಂಡ್ ಸೌಂಡ್ ಆಯಿತು ಅಂತ ಹೇಳ್ತಾರಲ್ಲ, ಅದಕ್ಕೆ ಶಬ್ದ ಆಯಿತು.
ಸೌಂಡ್
ಬಟ್ ಇವತ್ತಿಲ್ಲ ನಾಳೆ ಕಂಪ್ಲೀಟ್ ರಿಕವರಿ ಆಗ್ತದೆ, ಪ್ರಾಬ್ಲಮ್ ಇಲ್ಲ. ಒಂದು ಒಳ್ಳೆ ಒಂದು ಒಳ್ಳೆ ಪಿಕ್ಚರ್ ಇದೆಯಲ್ಲ,
ಪ್ರಾಬ್ಲಮ್ ಸ್ವಲ್ಪ ತಾಳ್ಮೆ.
ಏನು ಮಾಡಕ್ಕೆ ಏನಾಗಲ್ಲ ಸರ್. ಆ ಥರ ನಾವು ಇದರಲ್ಲಿ ಇಷ್ಟು ಕೋಟಿಗಳು ಬಂದ್ಬಿಡ್ತು, ಅಷ್ಟು ಕೋಟಿಗಳು ಲಾಸ್ ಆಗ್ಬಿಡ್ತು ಎಲ್ಲ ಹೇಳ್ಬಾರ್ದು, ತಪ್ಪು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಸಿನಿಮಾ ಮತ್ತು ಯಾವುದೇ ಇಂಡಸ್ಟ್ರಿಯಲ್ಲಿ ಸರ್ ಹಾಕಿದ್ದೆಲ್ಲ ಕ್ಲಿಕ್ ಆಗುತ್ತೆ ಅಂತ ಗ್ಯಾರಂಟಿ ಇಲ್ಲ.
ಹ್ಮ್
ಸೋಲು ಗೆಲುವೋ ಬಿಸಿಲೋ ಮಳೆಯೋ ಮುತ್ತಿನ ಹಾಡು,
ನೋಡ್ತೀನಿ ನಾನು. ಹೌದು,
ಪ್ರೇಮದ ದೇವರು ವಸದ ಪ್ರೇಮದ ದಾರ,
ಏನು ಹಾಡೋದು?
ಅದೇ ಥರ ಜೀವನ ಹೋಗುತ್ತೆ ಸರ್. ಬಟ್ ನಮಗೆ ದೇವ್ರ ಕೈ ಬಿಟ್ಟಿಲ್ಲ ಸರ್.
ಹ್ಮ್ ನಿಜ.
ಭಗವಂತ ಏನೇ ಆದರೂ ಕೂಡ ಕಣ್ಣಲ್ಲಿ ನನಗೆ ಕಂಬಾರು ಸಾಹೇಬರು ಮತ್ತು ಡಾಕ್ಟರ್ ಸಿದ್ಧಲಿಂಗಯ್ಯ ಸಾಹೇಬರು ಒಂದಿನ ಲೀಲಾ ಹೋಟೆಲ್ ಕೂತಾಗ, ಹಂಗೆ ಯಾವುದೋ ಒಂದು ಫಂಕ್ಷನಲ್ಲಿ ಅವತನ ಕೂಟದಲ್ಲಿ ಕೂತಾಗ ಜೋಗಿ ಸಾಹೇಬರು ಇದ್ರು, ಎಲ್ಲ ಉದಯ ಮರ್ಕಿಣಿ ಸಾಹೇಬ್ರು ಎಲ್ಲ ಇದ್ದು, ನಮ್ಮ ಹಿರಿಯ ಪತ್ರಕರ್ತರೆಲ್ಲ ಇದ್ರು.
ಹ್ಮ್ ಹ್ಮ್ ಹ್ಮ್
ಹಸನ್ಮುಖಿ ವೇಲು ಅಂದರು, ಎಚ್ ಎಸ್ ವೆಂಕಟೇಶ್ ಮೂರ್ತಿ ಇದ್ರು ಅವಾಗ.
ಹೌದು, ಸದಾ ಸನ್ಮುಖಿ. ಅದ್ರ ಹಿಂದೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ನಾ ಕರೆಕ್ಟ್ ಹೇಳಿದ್ರೆ ನಾನು ಹೇಳಿದೆ, ಸರ್ ಗುರುಗಳೇ ಸತ್ಯ ನೀವು ಹೇಳಿದ ಟೈಟ್ಲ್ ಕರೆಕ್ಟೇ,
ಹ್ಮ್ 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 ಹ್ಮ್
ನನ್ನ ಕಣ್ಣಲ್ಲೂ ನೀರು ಬತ್ತೋಗಿದೆ ಸರ್ ಅಂದೆ. ಅಂದರು, ಏನು ಹಿಂಗೆ ಹೇಳ್ತೀರಾ, ಅಯ್ಯೋ ಬಿಡಿ ಸಾಹೇಬ್ರೆ, ಸಾಕಷ್ಟು ಹತ್ತಿದ್ದೀನಿ ನಾನು, ಹೇಳ್ಕೊಳಕ್ಕಾಗುತ್ತಾ?
ಹ್ಮ್ ಹ್ಮ್
ಮನುಷ್ಯನಿಗೆ ಕಣ್ಣಲ್ಲಿ ನೀರು ಬರ್ದೇ ಇದ್ರೆ ಸರ್, ಒಂದು ಹಾಡು ಒಂದು ಹಾಡಿಗೆ ಗುರುಗಾಗ್ದೇ ಇದ್ರೆ, ಒಂದು ಹಾಡಿಗೆ ತಲೆ ತಲೆಂಗೆ ತೂಗದೇ ಇದ್ರೆ, ಒಂದು ಹಾಡನ್ನ ಒಂದು ಪಲ್ಲವಿಯ ಚರಣ ಚರಣವ ಅಮ್ಮಾಡದೆ ಇದ್ರೆ ಅವನು ಮನುಷ್ಯನೇ ಅಲ್ಲ ನನ್ನ ಪ್ರಕಾರ.
ಹ್ಮ್ ಹ್ಮ್ ತೂಗ್ತಾ ಇದ್ರೆ ಕರೆಕ್ಟ್.
ಕಣ್ಣಲ್ಲಿ ನೀರು ಹಾಕ್ಸೋನಲ್ಲ ಸರ್, ಕಣ್ಣಲ್ಲಿ ನೀರು ಹಾಕೋನು, ಹಾಕ್ಸೋನ್ ಬೇರೆ ಹಾಕೋನ್ ಬೇರೆ.
ಹಾಕೊಂಡ್ರೆ ಕರೆಕ್ಟ್.
ಸೊ ಇವೆರಡು ಮನುಷ್ಯನಿಗೆ ಬಹಳ ಮುಖ್ಯವಾದ ಗುಣ. ಅವನೇ ಒಂದು ಸೆಂಟಿ ಸೆಂಟಿಮೆಂಟ್ ಅಂತ ಹೇಳೋದು
ಹ್ಮ್ ಹ್ಮ್
ಬಿಡಿ, ಅವೆಲ್ಲ ಸೆಂಟಿಮೆಂಟಲ್ಗಳು. ಯಾಕಂದರೆ ನಾವು ದುಃಖ ದುಮ್ಮನಗಳು ಅಪಾರವಾದ ಅವಮಾನಗಳು ಇದೆಲ್ಲ ಅನುಭವಿಸ್ಕೊಂಡ್ ಬಂದಿದ್ದೀವಿ. ನಾವು ಯಾರಿಗೂ ಅವಮಾನ ಮಾಡಿದ್ರು ಕೂಡ ಒಬ್ಬ ಅವಮಾನ ಅನುಭವ ಅನುಭವಿಸಿದ್ವಿ.
ಹ್ಮ್
ದುರಂತ. ಇವಾಗ ಒಳ್ಳೆ ಗಿಡ ಬೆಳೀತಾ ಇರ್ತದೆ ಸರ್, ತುಂಬ ಚೆನ್ನಾಗಿ ಕಾಣ್ತಾ ಇರ್ತದೆ, ಅದನ್ನೇ ಕಡಿಯೋಕೆ ಹೋಗ್ಬೇಕು ಜನ.
ಹ್ಮ್ ಚಂದವಾಗಿ ಯಾವ್ದಿದೆಯೋ ಅದನ್ನ ಮುರಿಬೇಕು.
Exactly sir.
ಹ್ಮ್
ಈ ಕ್ಯಾಕ್ಟಸ್ಸು ಮತ್ತೆ ಈ ಅಲ್ಲಿ ಕಡೆ ಹೇಳ್ತಾರಲ್ಲ, ಅದು ಯಾವುದೋ ಒಂದು ಪಾರ್ಥಿನಿಯಮ್ ಗಿಡ ಬರೋದು ನೋಡಿ, ಅದು ಕೆಟ್ಟ ಗಿಡ, ಅದು ಹತ್ರನೇ ಹೋಗಲ್ಲ, ಕಡಿಲಿಕ್ಕೂ ಹೋಗಲ್ಲ.
ಹ್ಮ್ ಹೌದು, ದುಷ್ಟನ್ ಕಂಡ್ರೆ ದೂರ ಇರಪ್ಪ ಅಂತಾರೆ, ಹಂಗಾಗಿ ಕರೀತಾರೆ.
ಎಕ್ಸಾಕ್ಟ್ಲಿ. ಇಲ್ಲಿ ಯಾವ ಚೆನ್ನಾಗಿದೆ ಕಡಿತಾರೆ, ಅದೇ ಜೀವನ.
ಚೆನ್ನಾಗಿರೋದೇ ಬೇಕು.
ಅದು ಚೆನ್ನಾಗಿರೋದು ಬೇಕು.
ಹಂಗಾಗಿ ನಿಮಗೆಲ್ಲರೂ ಕಡ್ದು ಬಿಟ್ಟಿದ್ದಾರೆ.
ಕಡಿದ್ರು ದೇವರು ಬಿಡಲಿಲ್ಲ ಸರ್. ಆಮೇಲೆ ಒಳ್ಳೆ ಜನ ನಮ್ಮನ್ನ ಎಷ್ಟೇ ಕಡಿದ್ರು ಕೂಡ ಅವ್ರು ಪ್ರೊಟೆಕ್ಟ್ ಮಾಡಿಬಿಟ್ರು.
ಹ್ಮ್ ಹ್ಮ್ ಹ್ಮ್
ಭಗವಂತನ ಆಶೀರ್ವಾದ ಪ್ರೊಟೆಕ್ಟ್ ಆಗೋಯ್ತು.
ಒಂದ್ ಒಂದ್ ಶಿಲ್ಪ ಆಗದ ಹಾಗೆಪ್ಪ
ಹೌದು ನಿಜ. ಎಷ್ಟು ಕಡಿದ್ರು ಅಷ್ಟೇ ನೀಟಾಗಿ ಮೇಲೆ ಸರ್ ಅದು.
ಅಲ್ಲ,
ಇವಾಗ ಐವತ್ತು ವರ್ಷ ಬೆಳೆದು ಬಿಟ್ಟಿದೆಯಲ್ಲ, ಸ್ಟ್ರೈಟ್ ಹೋಯ್ತು.
ಆ ಕಡೆ ಈ ಕಡೆ ಎಲ್ಲೂ ಹೋಗಿಲ್ಲ, ಸ್ಟ್ರೈಟ್ ಸರಿ
ಅದನ್ನ ಆ ಸಂಸ್ಥೆ ಆಸರೆಯಾಗಿ ಇಟ್ಕೊಂಡು ಬಹಳ ಬಳ್ಳಿಗಳು ಕೂಡ ತಿಳ್ಕೊಂತು ಸರ್.
ಚಿಗುರಪ್ಪ. ಅವು ಬಲುವ.
ಸರ್ ನಮಗೇನು ಸಂತೋಷ ಅಂದರೆ ಐವತ್ತು ವರ್ಷಗಳ ಜರ್ನಿನಲ್ಲಿ ಸರ್ ಸಾಕಷ್ಟು ಪ್ರಶಸ್ತಿಗಳು ಬಂದಿರ್ಬೋದು.
ಹ್ಮ್ ಹ್ಮ್ ಹೌದು, ಬಂತು ಒಂದು ಆಸ್ಕರ್, ಗ್ರಾಮಿ ಅವಾರ್ಡ್.
ಎರಡು ರಾಜ್ಯ ಪ್ರಶಸ್ತಿ ಬಂತು ಮನೆಗೆ, ಎರಡು ಎರಡು ಗ್ರಾಮಿ ಬಂತು, ಒಂದು ಆಸ್ಕರ್ ಬಂತು. ಬೇರೆ ನಮ್ಮ ಸ್ನೇಹಿತರುಗಳು, ಸ್ನೇಹಿತರು ಇನ್ the sense industry ಕೊಟ್ಟಿರೋ ಪ್ರಶಸ್ತಿಗಳು ನೂರಾರಿದೆ. ಅದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದರೆ
ಹ್ಮ್
ಈ ಪ್ರಶಸ್ತಿ ಬರುತ್ತೆ, ನಾವು ಕೆಲಸ ಮಾಡಿಲ್ಲ. ಸುಗಮ ಸಂಗೀತ ಕ್ಷೇತ್ರ ಭಾರತ ದೇಶದಲ್ಲಿ ಎಲ್ಲಾದರೂ ನೆಲೆ ಊರಿದೆ ಅಂತಂದರೆ ಕನ್ನಡಾಂಬೆಯ ಮಡಿಲಲ್ಲಿ ಮಾತ್ರ, ಕರ್ನಾಟಕದಲ್ಲಿ ಮಾತ್ರ.
ಹ್ಮ್ ಮಾತ್ರ. ಹೌದು
ಎಲ್ಲ ಕಡೆ ಕವಿಗಳಿದ್ದಾರೆ. ಆ ಕವಿಗಳಿಗೆಲ್ಲ ನಾನು ಭಾಳ ಗೌರವಿಸ್ತೀನಿ. ಎಲ್ಲ ಭಾಷೆಯಲ್ಲಿರೋ ಕವಿಗಳಿಗೆ ಬರೆದಿದ್ದಾರೆ, ಸಾವಿರಾರು ಹಾಡುಗಳು ಬರೆದಿದ್ದಾರೆ ಎಲ್ಲ.
ಹೌದು ಹೌದು.
ಬಟ್ ಸುಗಮ ಸಂಗೀತ ಕ್ಷೇತ್ರ ಎಷ್ಟು, ಆರೋ ಏಳು ಜ್ಞಾನಪೀಠ ಅಲ್ಲ ಸರ್ ನಮ್ಮಲ್ಲಿರೋದು?
ಹ್ಮ್ ಹೌದು, ಏಳು.
ಏಳ ಏಳು ಜ್ಞಾನಪೀಠ ಬಂದಿರೋ ಕಾರಣ ಏನಂದರೆ ಈ ಸುಗಮ ಸಂಗೀತ ಕ್ಷೇತ್ರ ಇದೆಯಲ್ಲ, ನಮ್ಮ ಕನ್ನಡ ಜನದ ಕಂಪು, ಕನ್ನಡ ಜನ ಜನದ ಏನಂತೀರಿ ಆ ಸಾಹಿತ್ಯದ
ಗತ್ತು.
ಹಾ ಇದಕ್ಕೋಸ್ಕರನೇ ಇಷ್ಟು ಜ್ಞಾನಪೀಠಗಳು ಬಂದಿರೋದು. ಹದಿಮೂರು ಸಾವಿರದ ಐನೂರು ಹಾಡುಗಳನ್ನು ಬಿಡುಗಡೆ ಮಾಡಿದ್ದು ನಿಮ್ಮ ಲಹರಿ ಸಂಸ್ಥೆ ಸರ್, ಸುಗಮ ಸಂಗೀತ ಕ್ಷೇತ್ರದಲ್ಲಿ.
ಸೂಪರ್. ಹೌದು, ಅದೇ ಈ ವಿಚಾರ ಬ- ಬರೀ ಚಿತ್ರಗೀತೆಗಳಿಗೆ ಅಷ್ಟೇ ಸೀಮಿತ ಆಗಿದ್ದಂಥ ಸಂಸ್ಥೆ ಈ ಕಡೆ ಭಾವಗೀತೆ, ಸುಗಮ ಸಂಗೀತ, ಭಕ್ತಿಗೀತೆ ಈ ಜನರುಗಳಿಗೂ ಬಂತು.
ನನಗೆ ಅದು ಭಾಳ ಹೆಮ್ಮೆ ಇದೆ.
ಆಮೇಲೆ ಎಲ್ಲಾ ಕಲಾವಿದರಿಗೂ ಸಲ್ಲಬೇಕು ಆ ಅನ್ನೋ ಕಾರಣಕ್ಕೆ ನೀವು ಅದನ್ನ ಹುಟ್ಟಾಕಿ.
ಸತ್ಯ ಸರ್.
ಹ್ಮ್
ಇಲ್ಲಿ ನಮಗೆ ನಾನು ಕನ್ನಡ ಮೀಡಿಯಮಲ್ಲಿ ಓದಿ ಒಂದು ಅಡ್ವಾಂಟೇಜ್ ಆಯ್ತು ಸರ್ ನನಗೆ.
ಹಾ ಹಾ
ಕನ್ನಡ ಮೇಷ್ಟ್ರುಗಳು ಅದ್ಭುತವಾಗಿ ಪಾಠ ಮಾಡೋರು.
ಹೌದು.
ಎನ್ ಎನ್ ಬೆಂಗಳೂರು ಹೈಸ್ಕೂಲ್ನಲ್ಲಿ ಇವಾಗಿಲ್ಲ, ಬಿ ಎಸ್ ಶಂಕರಲಿಂಗೇಗೌಡರು ಅಂತ ಕನ್ನಡ ಭಾಳ ಅದ್ಭುತವಾಗಿ ಮಾಡೋರಲ್ಲ ಕನ್ನಡ.
ಹ್ಮ್ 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 ಹ್ಮ್
ಅವರು ವರ್ಣಿಸೋ ರೀತಿ ಕೇಳಿಬಿಟ್ಟು ಪಂಪ, ನನ್ನ
ಹ್ಮ್ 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 ಹ್ಮ್
ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು, ಅವರು ಒಂದೊಂದು ಪಾಠ ಹೇಳುವಾಗ ವರ್ಣಿಸ್ತಾ ಇದ್ರು ನೋಡಿ ಆ ಕವಿತೆಗಳ ಬಗ್ಗೆ, ಹಾಡುಗಳ ಬಗ್ಗೆ.
ಹೌದು.
ಅದು ನನಗೆ ಇಲ್ಲಿ ಹಚ್ಚ ಉಳ್ಕೊಂಡ್ಬಿಟ್ಟಿತ್ತು.
ಹ್ಮ್
ಯಾವ ಉಳ್ಕೊಂಡಿತ್ತೋ ಕಾಳಿಂಗರಾಯರು, ಅನಂತ ಸ್ವಾಮಿಗಳು, ಅಶ್ವತಿಯವರು, ರಾಘವೇಂದ್ರ ಸ್ವಾಮಿಗಳು ಎಲ್ಲ ಇದೆಲ್ಲ ಮಾಡ್ತೀವಿ ಹಾಡುಗಳು ಅಂತಷ್ಟಕ್ಕೆ ನನಗೆ ಅಣ್ಣನಿಗಂತೂ ವಾವ್ ಮಾಡೋಣ ಅನ್ಸ್ಬಿಡ್ತು.
ಹ್ಮ್
ಅದ್ರಲ್ಲಿ ಹಣ ಬರ್ತದೆ ನಾವು ಮಾಡಲೇ ಇಲ್ಲ ಸರ್. ನಮ್ಗೆ ಗೊತ್ತಿದ್ರೆ ಹಣ ಬರೋದಿಲ್ಲ ಅಂತ ಹಣಕ್ಕೋಸ್ಕರ ಮಾಡಲಿಲ್ಲ.
ಕರೆಕ್ಟ್.
ನಮ್ಮ ಸಂಸ್ಕೃತಿನ ಉಳಿಬೇಕು, ನಮಗೆ ಆತ್ಮತೃಪ್ತಿ ಅಂತ ಬೇಕಲ್ಲ, ಅದಕ್ಕೆ ಮಾಡಿದ್ರು.
ಉಳಿಬೇಕು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಿಜ.
ಬಿಗಿನಿಂಗು ಭಾಳ ಕಮ್ಮಿ ತೊಗೊಂತಾರೆ ಜನ, ಯಾರೇ ತೊಗೊಂತಾರೆ, ಇದೆಲ್ಲ ಇತ್ತು.
ಇತ್ತು. ಹ್ಮ್ ಹ್ಮ್
ಕಡೆಗೆ ಯಾವ ಯಾವ ಎಷ್ಟು ಶಿ ಯಾವ ಲೆವೆಲ್ ಬೆಳೀತು ಅಂತಂದರೆ ಆ ಕ್ಷೇತ್ರ, ಸುಗಮ ಸಂಗೀತ ಕ್ಷೇತ್ರ, ಹಾಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಲಹರಿ ಸಂಸ್ಥೆ ಮುಟ್ಟದೇ ಇರೋ ಕ್ಷೇತ್ರ ಇಲ್ಲ.
ಹ್ಮ್ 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 ಮುಟ್ಟದ ಕ್ಷೇತ್ರಗಳು ಇಲ್ಲ ಸಂಗೀತ ಕ್ಷೇತ್ರಗಳು.
ಬಹಳ ಸಂತೋಷ ಬಂತು ಅದರಲ್ಲಿ. ಅದ್ಭುತವಾದ ಹಾಡುಗಳಿದೆ ಇವತ್ತಿಗೂ ನಾನು ಕೇಳ್ತಾ ಇದ್ರೆ ಅಬ್ಬಬ್ಬಬ್ಬ ಸಾಕು
ಹೌದು ಹೌದು. ಯಾವುದೇ ಹಾಡು ಬೇಕಂದ್ರೂ ಅಲ್ಲಿ ಹೋದ್ರೆ ಸಾಕು, ಎಲ್ಲದೂ ಲಭ್ಯ.
ಸಿಗು ಸಿಗುತ್ತದೆ.
ಹಾ ಹಾ
ಜಾತಿ, ಮತ, ಧರ್ಮ ಸಂಗೀತ ಕ್ಷೇತ್ರಕ್ಕಿಲ್ಲ.
ಇಲ್ಲ.
ಲಹರಿನಲ್ಲೂ ನಾವು ನೋಡಿಲ್ಲ ಸರ್.
ಹೌದು.
ಯಾರೇ ಬರಲಿ, ಅವ್ರು ದೊಡ್ಡವರು ಚಿಕ್ಕವರು ನಾವು ನೋಡೋದೇ ಇಲ್ಲ.
ಹ್ಮ್
ದೊಡ್ಡ ನಿರ್ದೇಶಕರು ಒಂದೇ, ದುಡ್ಡು ನಿರ್ದೇಶಕರು ಒಂದೇ.
ಹ್ಮ್ <laughs> ನಿಜ.
ನಮಗೆ ಅವ್ರು ಬಂದಾಗ ಆಹ್ವಾನ ಮಾಡಿ ನಮ್ಮ ಕೈಲಾಗಿದ್ದು ನಾವು ಮಾಡಿ ಇವತ್ತಿಗೂ ಕಳಿಸ್ತೀವಿ.
ಹ್ಮ್ ಹ್ಮ್
ಚಿಕ್ಕವರು ದೊಡ್ಡವರು ನಾವು ನೋಡೋದೇ ಇಲ್ಲ. ಭಾಳ ಜನಕ್ಕೆ ಭಯ, ಏ ಹಿಂಗ್ರಿ ಇದು ದೊಡ್ಡ ಸಂಸ್ಥೆ. ಎಷ್ಟೋ ಜನ ಬಂದು ಸರ್ ಇನ್ನು ಇಷ್ಟು ಸಿಂಪಲ್ ಅಂತ, ಇನ್ನು ಹೆಂಗಪ್ಪ ಇರಬೇಕು, ನಾನು ರೆಕ್ಕೆ ಹಾಕೊಂಡು ಹೋಗೋಕ್ಕಾಗುತ್ತಾ? ಇಲ್ಲ, ನಾನು ಸಿಂಪಲೇ ಮರೆಯ.
ಹ್ಮ್ ಹ್ಮ್ ಹ್ಮ್
ಮೊದಲು ಮಾನವನಾಗು ಸರ್, ಆ ಪ್ರಿನ್ಸಿಪಲ್ ಇಟ್ಕೊಂಡ್ಬಂದವ್ರು.
ಹ್ಮ್
ಏನಾದರೂ ಸರಿ ನೀನು ಮೊದಲು ಮಾನವನಾಗು ಇಟ್ಕೊಂಡ್ಬಂದವ್ರು ನಾವು.
ನಾವು ಹ್ಮ್
ನಾವು ಹೆಂಗೆ ನಾವೇನು ಪರ್ಮನೆಂಟ್ ಸರ್ ಇಲ್ಲಿ?
ಯಾರು
ಯಾರು ಪರ್ಮನೆಂಟ್ ಇದ್ದಾರೆ ಸಾಹೇಬ್ರೆ? ಇಲ್ಲ. ನಾನು ಮೊನ್ನೆ ಯಾರೋ ಸ್ನೇಹಿತರು ಹಿಂಗೆ ಹೇಳ್ತಾ ಇದ್ದಾರೆ, ನೋಡ್ರಿ ಆಸ್ತಿ ಎಲ್ಲಿ ಗೊತ್ತಾಗಬೇಕು ಗೊತ್ತಾ ಅಂತಂದ್ರೆ, ಎಲ್ಲಿ ಸರ್? ಬ್ಯಾಂಕಲ್ಲ ಅಂದರು.
ಹ್ಮ್
ಇಲ್ಲ ರೀ, ಎಕರೆಗಳೆಲ್ಲ ಅಂದರು.
ಅಲ್ಲ.
ಇಲ್ಲ. ಓ ಇಷ್ಟು ಬಿಲಿಯನ್ನು ಅಷ್ಟು ಬಿಲಿಯನ್ ಸ್ಕ್ವೇರ್ ಫೀಟ್ಗಳು ಕಟ್ಟಿದೆ ಒಬ್ಬ ದೊಡ್ಡ ಬಿಲ್ಡರ್ ಹೇಳ್ತಾರೆ.
ಹ್ಮ್
ಏನಪ್ಪ ಮಾಡ್ತಾ ಇದ್ದೀರಾ ಅಂದರೆ ಹೇಳ್ತಾರೆ ಸರ್ ಅವರು, Velu Velu Bhai I have seven billions of square feet building ಅಂತಾರೆ. ಸೆವೆನ್ ಬಿಲಿಯನ್ಸ್ ಅಂದರೆ ನಂಗೆ ಗೊತ್ತೇ ಇಲ್ಲ, ಬಿಲಿಯನ್ ಗಿಲಿಯನ್ ಗೊತ್ತಿಲ್ವಲ್ಲ ನಮಗೆ, ಸಾವಿರಗಳು ಲಕ್ಷಗಳು ಗೊತ್ತಿರೋರು.
<laughs> ಮುಗೀತು.
ನಾವು ಹಂಗೆ ಹೇಳೋಕ್ಕಾಗಲ್ಲ ಸರ್, ಹೇಳಲ್ಲ ನಾವು. ಅವ್ರಿಗೆ ಹೇಳಿರೋ ಮಾತು, ನಾವು ಯಾರೇ ಆಗಲಿ ಒಬ್ಬ ಮನುಷ್ಯ ತೀರೋದಾಗ
ಹ್ಮ್ ಹ್ಮ್
ಒಂದು ಹಿಂದೂ ರುದ್ರಭೂಮಿಗೆ ಹೋದಾಗ ಹೋಗೋಕೆ ಮುಂಚೆ ನಾಲ್ಕು ಜನ ಹೆಗಲು ಕೈ ಕೊಡ್ತಾರೆ ಪ್ರಾರ್ಥಮಿಕ ಶರೀರಕ್ಕೆ.
ಹ್ಮ್
ಆ ನಾಲ್ಕು ಜನ ನಲವತ್ತು ಜನ ಕಿತ್ತಾಡ್ಬೇಕು. ಏನನ್ಬಿಟ್ಟು ನಾನು ಹೆಗಲು ಕೊಡ್ತೀನಿ, ನಾನು ಹೆಗಲು ಕೊಡ್ತೀನಿ, ನಾನೇ ಅದುರಿ ಆಸ್ತಿ.
ನಾವು ಕರೆಕ್ಟ್.
ಅಪ್ಪ ಯಾವನೇ ಹೆಗಲು ಕೊಡ್ತಾನೆ ಅನ್ಕೊಬಾರ್ದು. ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ಕಾಂಪಿಟೇಷನ್ ಆಗಬೇಕು, ಇಲ್ಲಿ ಕಾಂಪಿಟೇಷನ್ ಅಲ್ಲ.
ಹೌದಾ? ಹೌದು.
ನಿಮ್ಮ ಹತ್ರ ಒಂದು ಲಕ್ಷ ಕೋಟಿ ಇದೆ, ನಾನು ಎರಡು ಲಕ್ಷ ಕೋಟಿ ಮಾಡ್ತೀನಿ, ತಲೆ ಹೊಡಿತೀನಿ, ಅದಲ್ಲ. ಕಾಂಪಿಟೇಷನ್ ಎಲ್ಲ ಆಗ್ಬೇಕು ಅಂದ್ರೆ ಹೆಗಲು ಕೊಡೋಕ್ಕಾಗ್ಬೇಕು ಎಂದು ಸುಸ್ತಾಗ್ಬಿಡ್ತಾರೆ ಅವರು.
ಮತ್ತೆ ಎಂಥ ಮಾತು, ನಿಜ, ವಾಸ್ತವ ಅದು.
ಸತ್ಯ ಸರ್. ಆಮೇಲೆ ಭಾಳ ಜನ ಸತ್ಯ ಸತ್ಯ ಅಂತ ಹೇಳ್ತಾರಲ್ಲ, ಸತ್ಯ ಮಾಡ್ಬಿಡ್ತೀನಿ, I swear on God.
ಹ್ಮ್ hmm ಹ್ಮ್
ಹ್ಞೂ, ಇದು ಸುಳ್ಳಿಗೆ ಸುಳ್ಳಿಗೆ ಸತ್ಯ ಮಾಡಕ್ಕೆ ಹೋಗ್ತಾರೆ ನೋಡಿ. ಅವ್ರಿಗೆ ಹೇಳಿದೆ ನಾನು ಯಾವತ್ತೋ ಒಂದಿನ ನನಗೆ ನಮ್ಮ ಯಾಕಪ್ಪ ರುದ್ರಭೂಮಿ ಬಗ್ಗೆ ಮಾತಾಡ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಸತ್ಯ.
ಹ್ಮ್
ಕಡೆಗೆ ಹೋಗೋದು ನಾವು ಅಲ್ಲೇ ಬಂದಿದ್ದ ತಾಯಿ ಹೊಟ್ಟೆಯಿಂದ ಹೋಗೋವಾಗ ರುದ್ರಭೂಮಿನೇ, ಇನ್ಯಾವ ಭೂಮಿಗೂ ಹೋಗೋಕ್ಕಾಗಲ್ಲ ಸ್ಪೆಷಲ್ ಆಗಿ.
ಹೌದು ಹೌದು, ಅದೇ ಅಷ್ಟೇ. ಹೌದು, ಫೈನಲಿ ಅದೇ ಅಲ್ವಾ?
ಸೊ ನಮ್ಮ ಚಾಮರಾಜಪೇಟೆ ಬ್ರಾಹ್ಮಣ ಭಕ್ಷಣ ಅಂತಿದೆ ಸರ್, ಅಲ್ಲಿ ಚಿತ್ತಾಗಾರ ಅದು.
ಹ್ಮ್ ಹ್ಮ್
ಸ ನಮ್ಮ ನಾವು ಹುಟ್ಟಿ ಬೆಳೆದ ಏರಿಯಾ ಅಲ್ಲ, ನಾವು ಭಾಳ ನೋಡಿದ್ದೀವಿ.
ಹೌದು ಹೌದು ಹೌದು.
ಯಾವುದೋ ಒಂದು ಸಾವು ಹಿಂಗೆ ಹೋದಾಗ ನೋಡ್ತಾ ಇದ್ದೆ ನಾನು, ಭಾಳ ಜನ ನಿಂತಿದ್ರು, ಎಲ್ಲ ಮಾತಾಡ್ತಾ ಇದ್ದು.
ಹ್ಮ್
ನನ್ನ ಕಸಿನ್ ಬಂದ, ರವಿ, ನಾನು ಒಂದು ಸ್ವಲ್ಪ ಹಿಂಗೆ ಮಾತಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸತ್ಯ ಹರಿಶ್ಚಂದ್ರ ನೋಡಿದೆ.
ಹ್ಮ್
ಸತ್ಯ ಹರಿಶ್ಚಂದ್ರ ನೋಡಿದಾಗ ರವಿ ಎಷ್ಟು ಒಂದು ಕಾಲಲ್ಲಿ ಹೆಂಗೆ ನಿಂತಿದ್ದ ನೋಡಪ್ಪ ಸತ್ಯ ಹರಿಶ್ಚಂದ್ರು ಅಂದ.
ಹ್ಮ್
ಯಾಕಣ ಏನೋ ಹೇಳೋಗಿದೆಯಾ ನೀನು? ನೋಡು, ಹೊಸದಾಗಿ ಅಲ್ಲಿ ಒಂದು ಪಾರ್ಥಿವ ಶರೀರ ಹಳೇದು ಇನ್ನೇನು ಉರ್ದಕ್ಕೆ ಭಸ್ಮ ಆಗ್ತಾ ಇದೆ, ಇನ್ನೊಂದು ಇನ್ನೊಂದು ಹೊಸ್ ಬರ್ತಾನೆ ಇದೆ, ಹೋಗ್ತಾನೆ ಬರ್ತಾನೆ ಇದೆ, ಹೋಗ್ತಾನೆ ಇದೆ.
ಇನ್ನೊಂದು. ಹ್ಮ್.
ನೋಡುವ, ಇಷ್ಟು ಜನ ಕೆಟ್ಟವರು ಒಳ್ಳೆಯವರು ಗೊತ್ತಿಲ್ಲ, ಸತ್ಯಹರಿಶ್ಚಂದ್ರ ಕಾಯ್ಕೊಂಡಿತ್ತು ನೋಡಪ್ಪ, ಸತ್ಯಹರಿಶ್ಚಂದ್ರ ಕೆಲಸ ಅಂತ ಎಂಥ ಕೆಲಸ ಕೊಟ್ಟವ್ರು ನೋಡಪ್ಪ ಸತ್ಯಹರಿಶ್ಚಂದ್ರನಿಗೆ ಅಂತಂದೆ.
ಎಲ್ರಿಗೂ ಕಾಯಕ. ಹೌದು. ಹ್ಮ್.
ನಾನು ನಿನ್ಗೆ ಏನೋ ಎಲ್ಲೋ ಬರ್ತಾ ಇದೆಯಾ ಅಂತ ಆವಾಗ ಹೇಳ್ದೆ, ನೋಡಿ ಜೀವನದಲ್ಲಿ ಭ್ರಷ್ಟರು ಎಲ್ಲ ಕ್ಷೇತ್ರದಲ್ಲಿದ್ದಾರೆ, ಒಳ್ಳೆಯವರು ಇದ್ದಾರೆ.
ಹ್ಮ್. ಹೌದು.
ಸೋಕಾಲ್ಡ್ ಎಲ್ಲ ಎಲ್ಲ ರಾಜಕಾರಣಿಗಳು ಹೇಳ್ತಾ ಇಲ್ಲ ನಾನು, ಎಲ್ಲ ಅಧಿಕಾರಿಗಳು ಹೇಳ್ತಾರೆ, ತುಂಬ ಒಳ್ಳೆಯವರು ಇದ್ದಾರೆ ಅದರಲ್ಲಿ ಕೂಡ.
ಹ್ಮ್. ಹೌದು ಹೌದು.
ಅವ್ರನ್ನ ಬಿಟ್ಟು ಹೇಳ್ತೀನಿ ಸರ್, ಸತ್ಯ ಮಾಡ್ಬಿಡ್ತೀನಿ ನಾನು, ಧರ್ಮಸ್ಥಳಕ್ಕೆ ಬನ್ನಿ ಅಂತಾರೆ, ಸತ್ಯ ಮಾಡ್ಬಿಡ್ತೀನಿ, ತಾಯಿ ಮೇಲೆ ಸತ್ಯ ಮಾಡ್ಬಿಡ್ತೀನಿ, ನಿನ್ನ ಮಗನ ಮೇಲೆ ಮಾಡ್ಬಿಡ್ತೀನಿ, ನನ್ನ ಮೇಲೆ ಸತ್ಯ ಅಂತೆಲ್ಲ ಹೇಳ್ತಾರಲ್ಲ, ಅವ್ರಿಗೊಂದು ಹೇಳ್ಬೇಕು ಅವ್ರಿಗೆ ಏನಣ್ಣ ಅಂತ.
ಹ್ಮ್. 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 ಹ್ಮ್.
ಸತ್ಯ ಹರಿಶ್ಚಂದ್ರನ ಹತ್ರ ಬಂದು ಸತ್ಯ ಮಾಡ್ಲಿಕ್ಕೆ ಹೇಳುವಂತೆ ಇಲ್ಲಿ ಸ್ಮಶಾನದಲ್ಲಿ.
<laughs> ಹೌದು, ಹೇಳಿ, ಹೌದು. ಹ್ಮ್.
ಅದ ಇದೇನೋ ಒಳದು ಬೇರೆ ಕಾನ್ಸೆಪ್ಟ್ ನಿಂದು ಒಂದು, ಇಲ್ಲಿ ಬಂದು ಮಾಡಲಿ, ಅದು ಒಂದು ಇಪ್ಪತ್ತು ಅಲ್ಲಿ ಚಿತಾಗಾರದಲ್ಲಿ ಹುರಿತಾ ಇರಬೇಕು, ನೋಡಬೇಕು, ಒಂದು ಅರ್ಧ ಗಂಟೆ ಕಟಾಕ್ಬಿಡ್ಬೇಕು ಇವ್ರಿಗೆ, ಫೋನ್ಗೀನ್ ಏನು ಕೊಡಬಾರ್ದು, ಅದು ನೋಡ್ತಾನೆ ಇರ್ಬೇಕು ಅವರು.
ಹ್ಮ್. ಹ್ಮ್. ಈಗ ಸತ್ಯ.
ಈಗ ಸತ್ಯ ಹೇಳು, ಸತ್ಯ ಹರಿಶ್ಚಂದ್ರ ಮೇಲೆ ಸತ್ಯ ಮಾಡಿ ಹೇಳು, ನಾನು ಭ್ರಷ್ಟಾಚಾರ ಮಾಡಿಲ್ಲ, ಯಾರು ತಲೆ ಹೊಡೆದಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ನಾನು ಸುಳ್ಳು ಹೇಳಿಲ್ಲ ಹೇಳಿ. ನಾನು ಅಣ್ಣ ನೀನು ಭಾಳ ಎಮೋಷನಲ್ ಅಣ್ಣ, ನೀನು ಏನನ್ನ ಅಣ್ಣ ಒಂದೇ ಹೇಳ ನಿಮಗೆ, ಖಂಡಿತ ಈ ಅಪ್ಪನ ಮೇಲೆ ಮಾಡ್ಬಿಡ್ತಾನೆ ಸತ್ಯ ಅಂತ ದೃಷ್ಟಿ ಇದೆ ಅಂದ್ಬಿಟ್ಟು ಅವರು.
ಹ್ಮ್. ಈಗ ಸಿಗೋದೇ ಕಮ್ಮಿ ಅಲ್ಲ.
ಹಿಂಗಿದೆ ಸರ್, ತುಂಬ ನೋವಾಗುತ್ತೆ. ಯಾಕಂದ್ರೆ ನಮ್ಮ ಥಾಟ್ ಪ್ರೊಸೆಸ್ ಬೇರೆ ಇದೆ ವಿಜಯ್ ಸರ್.
Correct sir.
ನಾವು ಹಳೇ ಹಾರ್ಡ್ ಡಿಸ್ಕ್ ಇದೆಯಲ್ಲ, ನಮ್ದು ಭಾಳ ಸ್ಟ್ರಾಂಗ್ ಇದೆ, ಅಷ್ಟು ಬೇಗ ಕರೆಕ್ಟ್ ಆಗಲ್ಲ, ಕರೆಕ್ಟ್ ಆಗಲಿ ಸಾಧ್ಯನೂ ಇಲ್ಲ, ಅಷ್ಟು ಸ್ಟ್ರಾಂಗ್ ಇದೆ.
ಹ್ಮ್. ಕರೆಕ್ಟ್. ಕರೆಕ್ಟ್ ಆಯ್ತು.
ಬಟ್ ಇವಾಗ ಬರ್ತಾ ಇರೋ ಸಾಫ್ಟ್ವೇರು ಕೆಲವು ಫ್ಯೂಸ್ ಆಗ್ಬಿಡ್ತಾ ಇದೆ, ಏನು ಮಾಡೋದು, ವೈರಸ್ಗೆ ಅಟ್ಯಾಕ್ ಆಗ್ಬಿಟ್ಟಿದೆ, ಇದೇ ಜೀವನ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲ, ಚೇಂಜ್ ಆಗಬೇಕು ಸರ್. ಚೇಂಜ್ ಆದರೆ ಅವ್ರಿಗೂ ಒಳ್ಳೆ, ಬದುಕಿಗೂ ಒಳ್ಳೇದು, ಅವ್ರಿಗೂ ಒಳ್ಳೇದು.
ಬರೋದು.
ಬರೀ ಹಣನೇ ಅಲ್ಲ, ಆಸ್ತಿನೇ ಅಲ್ಲ ಸರ್, ಅದು ಬಿಟ್ಟು ಬದುಕು ಭಾಳ ದೊಡ್ಡದು. ಬದುಕೋದು ನೀವು ಬದುಕೆ ಬದುಕೋಕೆ ಸರ್, ಎಷ್ಟೋ ಜನ ನಾನು ನೋಡಿದ್ದೀನಿ, ಕೆಲವು ರಾಜ ಕೆಲವು ರಾಜಕಾರಣಿಗಳನ್ನ ಫಸ್ಟ್ ಎಂಟು ಮಾತ್ರೆ ತಿಂತಾರೆ ಬೆಳಿಗ್ಗೆ ಉಪಹಾರದ ಮುಂಚೆ, ಎಂಟು ಮಾತ್ರೆ ತಿನ್ಬಿಟ್ಟು ಆಮೇಲೆ ಇಡ್ಲಿ ತಿಂತಾರೆ.
ಹ್ಮ್. ಹ್ಮ್. ಹೌದು. ಹ್ಮ್.
ನಿಮ್ಗೆ ಅಧಿಕಾರ ಬೇಕಾ? ನಿಮ್ಗೆ ಹಣ ಬೇಕಾ? ಬಡವರು ಹೊಟ್ಟೆಯನ್ನು ಹೊಟ್ಟೆಲಿರೋ ಕಳ್ಳನ್ನು ಕಿವಿಚ್ಬೇಕಾ ನೀವು?
ಹ್ಮ್.
ಯಾಕ್ರಿ ಹಿಂಗೆ ಮಾಡ್ತೀರಾ? ಒಂದು ಸ್ವಲ್ಪ ಯೋಚನೆ ಮಾಡಿ. ನಿಮ್ಗೆ ಆರೋಗ್ಯನೇ ಇಲ್ಲ, ವಯಸ್ಸುಗಳೇ ಆಗ್ಬಿಟ್ಟಿದೆ, ಸಾಕು ಮಾಡಿರೋ ದುಡ್ಡು, ಸಾಕು ಅನುಭವಿಸಿರೋ ಅಧಿಕಾರ.
ಹ್ಮ್. ಆದ್ರೂ ಈಗ
ಯಾವುದೇ ಪಾರ್ಟಿ ಆಗಲಿ ಸರ್, ನಾನು not ಅವ್ರು ಇವರು ಅಂತ ನಾನು ಹೇಳಲ್ಲ, ನನ್ನ ಕಣ್ ಮುಂದೆ ನನ್ಗೆ ಆಶ್ಚರ್ಯ ಅನ್ನಿಸ್ತು.
ಕರೆಕ್ಟ್ ಕರೆಕ್ಟ್. ಹ್ಮ್.
ಆ ಮತ್ತೆ ಗುಡ್ಡದ ಕಾರು, ಪೈಲಟು ಅದೆಲ್ಲ ಬಂದಕ್ಕೆ ಹೊರಗಡೆ ಬಂದಾಗ ನೋಡ್ಬೇಕು, ಸ್ವಲ್ಪ ಮೀಡಿಯಾ ಸ್ನೇಹಿತರು ಇರ್ತಾರಲ್ಲ, ಸರಿ ಆಗ್ಬಿಡ್ತಾರೆ, ಕ್ಯಾಮ್ರಾ ನೋಡಿದ್ರೆ ಸರಿ ಆಗ್ಬಿಡ್ತಾರೆ.
ಹ್ಮ್. ಹ್ಮ್. ಅಲ್ವಾ? <laughs>
ಅದೇನೋ ಅವ್ರಿಗೆ ಎಲ್ಲಿಂದ ಬಂದ್ಬಿಡ್ತದೋ ಗೊತ್ತಿಲ್ಲ.
ಹ್ಮ್
ಅಂದರೆ ನೀವು ತಿನ್ನೋದು ಎರಡು ಇಡ್ಲಿ, ಅದು ಮುಂಚೆ ಏಳು ಮಾತ್ರೆ ಎಂಟು ಮಾತ್ರೆ ತಿಂತೀರಿ, ಅದು ಇನ್ನು ಏನು ತಿಂತೀರಿ ರೀ, ಎಲ್ಲಿ ತಗೊಂಡು ಹೋಗ್ತೀರಿ?
ತಿಂತೀವಿ, ಇನ್ನೂ ತಿನ್ಬೇಕಂದ್ರೆ ಹೊರಗೆ ಸರಿ.
ದುಃಖ ಸರ್, ಇದೆಲ್ಲ ಭಾಳ ನೋಡ್ಬಿಟ್ಟಿದ್ದೀನಿ ನಾನು.
ವಾಸ್ತವ ವಾಸ್ತವ.
ನೋಡ್ಬಿಟ್ಟು ತುಂಬ ನೋವಾಗುತ್ತೆ ನನಗೆ.
ಹ್ಮ್
ಅಲ್ಲಿ ಅಬ್ಸರ್ವ್ ಮಾಡ್ತೀನಿ, ಹೇಳೋಕ್ಕಾಗಲ್ಲ. ಬಟ್ ಯಾವುದೋ ಒಂದ್ಸಲಿ ಹಿಂಗೆ ಮುಖಾಮುಖಿ ಹಿಂಗೆ ಸಿಕ್ಕಿದಾಗ ನಿಮ್ಮಂಥ ಸ್ನೇಹಿತರ ಹತ್ರ ಹೇಳ್ಕೊಬಿಡ್ತೀನಿ.
ಹ್ಮ್
ಯಾಕಂದ್ರೆ ಎಷ್ಟು ದಿನ ನಾನು ಇಟ್ಕೊಳ್ಳಿ, ನಾನು ಇಟ್ಕೊಂಡ್ರೆ ಇವಾಗ ಗಟ್ಟಿಯಾಗಿದೆ, ಇವತ್ತುವರೆಗೂ ಅರವತ್ತು ವರ್ಷ ಆಯಿತು, ಹೃದಯ ಗಟ್ಟಿಯಾಗಿದೆ.
ನಿಜ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.